ಹಾಯ್, ಹಲೋ, ನಮಸ್ತೆ. ABC News Karnataka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಖುಷಿ ಖುಷಿಯಾಗಿದ್ದೀನಿ. ಸ್ವಲ್ಪ ಸ್ಲೋ ಆಗಿದ್ದೀನಿ ಅಂತ ಎಲ್ಲ ಕಡೆ ಕಂಪ್ಲೇಂಟ್ ಇದೆ. ಮೊದಲನೇದಾಗಿ ಕ್ಷಮಿಸಿ, ಯಾಕೆಂತಂದ್ರೆ ವಿಸ್ತಾರವಾಗಿ ಹೇಳ್ಬೇಕು ಅನ್ನೋದೊಂದೇ ನನ್ನ ಆಸೆ. ಬಟ್ ಅದಕ್ಕೆಲ್ಲ ಇವಾಗ ಬೆಲೆನೇ ಇಲ್ಲ ಅಂತ ಗೊತ್ತಾಯ್ತು. ಸಿನಿಮಾ ಏನು ಎತ್ತ, ಯಾಕೆ ನೋಡ್ಬೇಕು, ಇವಿಷ್ಟು ಹೇಳ್ಬಿಟ್ರೆ ಜನಕ್ಕೆ ತುಂಬಾ ಅನುಕೂಲ ಆಗುತ್ತೆ, ಆಮೇಲೆ ಬೇಗ ರೀಚ್ ಆಗುತ್ತೆ ಅನ್ನೋದೊಂದು ಎಲ್ಲರ ಅಭಿಪ್ರಾಯ ಇರಲಿ. ಅದಕ್ಕೆ ಒಮ್ಮತವಾಗಿ ನಾನು ಕೂಡ ಒಪ್ಕೋತೀನಿ. ನಾನು ಸ್ವಲ್ಪ ಸ್ಲೋ, ಬಟ್ ಇವಾಗ ಫಾಸ್ಟ್ ಆಗ್ತಾ ಇದ್ದೀನಿ. ನಾನು ನೋಡಿದಂಥ ಕೆಲವೇ ಕೆಲವು ಚಿತ್ರಗಳಲ್ಲಿ ಸಖತ್ತು ನಕ್ಕು ನಕ್ಕು ನಲಿಸಿ, ಒಂದು ಸಿನಿಮಾದಲ್ಲಿ ಸಿನಿಮಾ ಏನಕ್ಕೆ ಹೋಗ್ತೀವಿ ಅನ್ನೋದಕ್ಕೆ ಪರಿಪೂರ್ಣವಾಗಿ ಒಂದು ಚಿತ್ರಕಥೆ ಮಾಡಿ ನಮಗೆ ಕೊಟ್ಟಿರುವಂತಹ ಈ ನವೀನ್ ನಾರಾಯಣ ಘಟ್ಟ trailer ನೋಡ್ಬಿಟ್ಟೆ ಅವರಿಗೆ ನಾನು ಹ್ಯಾಂಡ್ ಶೇಕ್ ಮಾಡಿದ್ದೆ. ತುಂಬಾ ಅದ್ಭುತವಾಗಿದೆ trailer, ತುಂಬಾ ಹತ್ತಿರವಾಗುತ್ತೆ ಜನಗಳಿಗೆ ಅಂತ ಹೇಳಿ. ನಮ್ಗೆ ಒಂದು ನಿನ್ನೆ ಒಂದು ಶೋ ಆರ್ಗನೈಸ್ ಆಗಿದ್ರಿಂದ ನಿಜವಾಗ್ಲೂ ಹೇಳ್ತೀನಿ, ಈ ಸಿನಿಮಾ ಯಾವ ಜೋನರು ಅದು ಇದು ಅಂತ ಹೇಳಕ್ಕೆ ಬರಲ್ಲ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು. ಯಾರ್ಯಾರು ನೋವಲ್ಲಿ ಇರ್ತೀರಿ, ಪರ್ಸ್ನಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೋಗಿ ಈ ಸಿನಿಮಾ ನೋಡಿ. ಮನಸ್ಸು ತುಂಬಿ ನಕ್ಕಿ ಎಂಥ ನೋವಿದ್ರು ಮರ್ತ ಆಚೆ ಬರ್ತೀರಿ ಥಿಯೇಟ್ರಿಂದ. ಆದ್ರೆ ಒಂದು ವಿಷಯ ಮಾತ್ರ ಹೇಳ್ಬಲ್ಲೆ, ನನಗೆ ಬಹಳಷ್ಟು ಇಂಟರ್ವ್ಯೂಗಳಲ್ಲಿ ಸಿಕ್ಕಿ ಒಂಥರ ಗೆಳೆತನನೇ ಅಚ್ಚುಕಟ್ಟಾಗಿ ಆಗಿರುವಂತಹ ಸಂಪತ್ ಅವರು, ugramm manju ಅವರು, ಆಮೇಲೆ ನಮ್ಮ ಅಭಿನಯ ಅಸುರ rangayana raghu ಅವರು, ಈ ಮೂರು ಜನ ಒಟ್ಟಿಗೆ ಸಮಾಗಮ ಆಗಿ ಶ್ರೀಪ್ರಿಯಾ ಅಂತ ಒಂದು ಹೊಸ ಪ್ರತಿಭೆ ಕೂಡ ಇಲ್ಲಿ ಅಚ್ಚುಕಟ್ಟಾಗಿ ಮಾಡಿರುವಂತಹ ಪಾತ್ರದಲ್ಲಿ ಮೂರನೇ ಕೃಷ್ಣಪ್ಪ ಇಂಟ್ರಡಕ್ಷನ್ ಸಖತ್ತಾಗಿದೆ. ಯಾರನ್ನ ಕರೆಸ್ಬೇಕು ಐಡಿಯಾ ಕೊಡಕ್ಕೆ ಅಂದಾಗ ಥರ್ಡ್ ಕೃಷ್ಣಪ್ಪ ಅಂತಾರೆ. ಸೊ ಇಲ್ಲಿ ಸಾಕಷ್ಟು ನಗುವಿನೊಂದಿಗೆ ಶುರುವಾಗುವಂತಹ ಅಪ್ಪಟ ಪ್ರಾದೇಶಿಕ ಭಾಷೆಯನ್ನ ಇಟ್ಕೊಂಡು ಆ ಒಂದು ಪ್ರಾಂತ್ಯ ಅಂತ ಏನ್ ಹೇಳ್ತೀವಿ, ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದ್ 10, 20, 25 ಕಿಲೋಮೀಟರ್ಗಳಿಗೆಲ್ಲ ಲ್ಯಾಂಗ್ವೇಜ್ಗಳು ಚೇಂಜ್ ಆಗ್ತವೆ. ಭಾಷೆ ಅಂದ್ರೆ ಭಾಷೆಯ ಉದ್ಗಾರ ಅಥವಾ ಪ್ರತಿಯೊಂದು ಚೇಂಜ್ ಆಗ್ತಾ ಬರುತ್ತೆ, ಆ ಹೂ ಅನ್ನೋದೆಲ್ಲ. ಬಟ್ ಈ ಒಂದು ಭಾಷೆ, ಆ ಒಂದು ಭಾಷೆಯ ಉಚ್ಚಾರಣೆ ಹೆಂಗಿದೆ ಅಂತಂದ್ರೆ ನಿಜವಾಗ್ಲೂ ಒಂದೊಂದು ಪದ ಮಾತಾಡ್ತಾ ಇರ್ಬೇಕಾದ್ರೂ ತುಂಬಾ ನಗು ಬರುತ್ತೆ. ನಿಜವಾಗ್ಲೂ ಹೇಳ್ತೀನಲ್ಲ, ಎಲ್ರೂ ಇಡೀ ಥಿಯೇಟರ್ ಅಲ್ಲಿ ಇದ್ದವರೆಲ್ಲ ಒಂದೇ ಒಂದು ನಿಮಿಷ ಕೂಡ ಸೈಲೆಂಟ್ ಆಗಿರ್ಲಿಲ್ಲ. ಯಾಕಂದ್ರೆ ಅಷ್ಟು ನಗ್ತಾ ಇದ್ರು. ನೆಕ್ಸ್ಟ್ ಡೇ ಎಲ್ಲಿ ಮಿಸ್ ಆಗೋಗುತ್ತೋ ಅಂತ ನಗುನ್ ಕಂಟ್ರೋಲ್ ಮಾಡ್ಕೊಂಡು ಇಟ್ಕೊತಾ ಇದ್ರು. ಅಷ್ಟು ತುಂಬಾ ಚೆನ್ನಾಗಿ ಹೋಗುವಂತಹ ಸಿನಿಮಾ. ಎರಡನೇ ಭಾಗದಲ್ಲಿ ನಿಮ್ಮ ಹೃದಯವನ್ನ ಮುಟ್ಟಿ ಚುಂಬಿಸಿ ಆಚೆ ಬರುವಂತಹ ಸನ್ನಿವೇಶಗಳು ತುಂಬಾ ಇದೆ. ಸೊ ಇವಿಷ್ಟಾಗಿತ್ತು ಸಿನಿಮಾ ಬಗ್ಗೆ ಹೇಳೋದಾದ್ರೆ. ಜಾಸ್ತಿ ಹೊಗಳಿಕೆ ಬೇಡ. ಆದ್ರೆ ನನ್ಗೊಂದು ಮಾತು ಹೇಳಿದ್ರು ನನ್ನ ಸ್ನೇಹಿತ ಕೂಡ, ಇತ್ತೀಚೆಗೆ ಬಹಳ ಹತ್ರವಾಗಿರುವಂತಹ sampath maitreya ಅವರು ಹೇಳಿದ್ರು ನನಗೆ, ಪ್ರಪಂಚದಲ್ಲಿ ಯಾರೂ ಮಾಡದೇ ಇರುವಂತಹ ಒಂದು ಕೆಟ್ಟ ವಿಮರ್ಶೆ ಮಾಡಬೇಕು ನೀವು.
ಅಂತ ನನ್ಗೆ ಹೇಳಿದ್ರು. ಯಾಕೆ ಅಂದ್ರೆ ಸಿನಿಮಾ ಚೆನ್ನಾಗಿಲ್ಲ ಅಂತಂದ್ರೆ ನೀವು ಈ ರೀತಿ ಮಾಡ್ಲೇಬೇಕು ನನ್ಗೆ ಅಂತ ಹೇಳಿದ್ರು. ಆದ್ರೆ ಸಿನಿಮಾ ಚೆನ್ನಾಗಿದ್ರೆ ನೀವೇನ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತು ಅಂತಂದ್ರು. ಸೊ ನಿನ್ನೆ ರಾತ್ರಿನೇ ನಾನು ವಿಮರ್ಶೆ ಅಥವಾ review ಮಾಡ್ಬೇಕಾಗಿತ್ತು. ಇದನ್ನ sampath maitreya ಅವರೇ, ನನ್ನ ಆಸೆ ನಿಮ್ಮಂತ ಕಲಾವಿದರು ಪರಿಪೂರ್ಣವಾದಂತ ಒಂದು ಪಾತ್ರ ಅಂದ್ರೆ ಸಾಕಷ್ಟು ಸಿನಿಮಾಗಳು ಇದಾವೆ, ನನಗೆ ಪರ್ಸನಲಿ ಗೊತ್ತು, ನೀವು ಲೀಡಿಂಗ್ ರೋಲ್ಗಳಲ್ಲಿ ಅಥವಾ ಮೈಲೇಜ್ ಇರುವಂತಹ ಕ್ಯಾರೆಕ್ಟರ್ಗಳಲ್ಲಿ ಮಾಡ್ತಾ ಇರುವಂತದ್ದು. ಈ ಸಿನಿಮಾ ಮುಖಾಂತರ ನೀವು ಒಂದು ಪರಿಪೂರ್ಣವಾದ ನಾಯಕ ನಟನಾಗಿ ಮಾಡಿರುವಂತಹ ಒಂದು ಪಾತ್ರದಲ್ಲಿ ನನಗೆ ತುಂಬಾ ಖುಷಿ ಕೊಟ್ಟಂತಹ ಸಿನಿಮಾ. ಇನ್ನು ಇಂಟರ್ವ್ಯೂ ಮಾಡಿದಾಗ ನನಗೆ ಸಂಪತ್ ಸರ್ ಹೇಳಿದ್ರು, ರಂಗ ಏನೋ ನಮ್ಮ ugramm manju ಅವರ ಪಾತ್ರ ಮಾತ್ರ ಇಡೀ ಸಿನಿಮಾಗೆ ಹೈಲೈಟ್ ಅಂತ. ಸ್ನೇಹಿತರೆ, ಅವ್ರ ಇಂಟರ್ವ್ಯೂ ಸಿಕ್ಕಿಲ್ಲ, ಮತ್ತೆ ಸಿನಿಮಾ trailer ಅವ್ರ ಬಗ್ಗೆ ಕಮ್ಮಿ ತೋರಿಸಿದ್ದಾರೆ. ಯಾಕೆ ಅಂತ ಪ್ರಶ್ನೆ ನಾವು ಹಾಕೊಂಡ್ರೆ ನಿಜವಾಗ್ಲೂ ಹೇಳ್ತೀನಿ, ugramm manju ಅವರ ಪಾತ್ರ ನಿಜವಾಗ್ಲೂ ಏನಾದ್ರು ಇಂಟರ್ವ್ಯೂಗೆ ಮತ್ತೊಂದಕ್ಕೆ ಸಿಕ್ಕಿದ್ರೆ ಅವರು ನಿಜವಾಗ್ಲೂ ಆ ಪಾತ್ರದ ವೈಭೀಕರಣ ಅಥವಾ ನೀನ್ ನೋಡಿ ಅದನ್ನ ಹೇಳ್ಬೇಕಾದ್ರೇನೆ ನಾವ್ ಒಂಥರ ತುಂಬಾ ನಗು ಬರುತ್ತೆ. ಅಷ್ಟು ಅದ್ಭುತವಾದಂತ ಒಬ್ಬ ನಟನ್ನ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂತಂದ್ರೆ ನವೀನ್ ಅವ್ರು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ugramm manju ಅವರು ಈ ತರನೂ ನೋಡ್ಬೋದಾ ನಾವು ಅನ್ನೋದೊಂದು ಗೊತ್ತಾಗೋಗುತ್ತೆ. ಬಟ್ ಇಡೀ ಸಿನಿಮಾದಲ್ಲಿ ಹೈಲೈಟ್ ಪಾತ್ರ ಒಂದ್ 4-5 ಜನ ಬರ್ತಾರೆ ಅಂತಂದ್ರೆ rangayana raghu ಅವರು, ವೀರಣ್ಣ ಅನ್ನೋ ಒಬ್ಬ ಮುಖ್ಯಸ್ಥನ, ಗ್ರಾಮ ಮುಖ್ಯಸ್ಥನ ಪಾತ್ರದಲ್ಲಿ ಮಾಡಿರುವಂತದ್ದು, ನಮ್ಮ sampath maitreya ಅವರು ಒಬ್ಬ ಗಣಿತ ಮೇಷ್ಟ್ರಾಗಿ ಮಾಡಿರುವಂತದ್ದು, ಇನ್ನ rangayana raghu ವೀರಣ್ಣ ಅವರ ಮಗಳಾಗಿ ಶಶಿಯ ಪಾತ್ರದಲ್ಲಿ ಮಾಡಿರುವಂತಹ ಶ್ರೀಪ್ರಿಯ ಅವರು, ಅದೇ ರೀತಿ ಅವರ ವಿರುದ್ಧವಾಗಿ ನಿಂತ್ಕೊಳ್ಳುವಂತಹ ಪಾತ್ರದಲ್ಲಿ ugramm manju ಅವರು. ಇನ್ನು ತುಕಾಲಿ ಸಂತೋಷ್ ಅವರ ಕಾಮಿಡಿ ಮಾತ್ರ ಎಕ್ಸ್ಟ್ರಾಡಿನರಿ ಕಾಮಿಡಿ, ಟೈಮಿಂಗ್ ಅವ್ರಿಗೆಲ್ಲ ಹೇಳ್ಕೊಡೋದೇ ಬೇಡ ನಿಜವಾಗ್ಲು. ಅಂತ ಒಂದು ಪಾತ್ರಗಳಲ್ಲಿ ಎಲ್ಲರೂ ಕೂಡ ನಿಭಾಯಿಸಿರ್ತಾರೆ. ಸೊ ಇಷ್ಟುದ್ದ ಹೇಳ್ಬೇಕು, ಇಷ್ಟುದ್ದ ಹೇಳೋದನ್ನ ಇಷ್ಟರಲ್ಲಿ ಕಂಟ್ರೋಲ್ ಮಾಡ್ಕೋಬೇಕು ಅಂದ್ರೆ ಸ್ವಲ್ಪ ಕಷ್ಟ, ನಿಧಾನವಾಗಿ ಮಾಡ್ಕೊತಾ ಹೋಗ್ತೀನಿ. ಇನ್ನು ಈ ಒಂದು ಸಿನಿಮಾ ಒಂದ್ ಲೈನಲ್ಲಿ ಹೇಳ್ಬೇಕು ಅಂತಂದ್ರೆ, ನಾರಾಯಣಪುರ ಅಂತ ಒಂದು ಗ್ರಾಮದಲ್ಲಿ ಒಂದು ದೇವಸ್ಥಾನದ ಉದ್ಘಾಟನೆಗೆ ಅಂತ ಹೇಳಿ ನಮ್ಮ rangayana raghu ಅಂದ್ರೆ ವೀರಣ್ಣನ ಪಾತ್ರ ಮಾಡ್ತಾ ಇರುವಂತಹ rangayana raghu ಅವರು ಮೈಕಲ್ ಮಧು ಅಂತ ಒಂದು ಸೂಪರ್ ಸ್ಟಾರ್ ನ ಕರೆಸಿ ಉದ್ಘಾಟನೆ ಮಾಡಿಸ್ಬೇಕು ಅಂತ. ಇಲ್ಲಿ ಮೈಕಲ್ ಮಧು ಅವ್ರನ್ನ ನೆನ್ಸ್ಕೊಂಡಿದ್ದಕ್ಕೂ ಕೂಡ ತುಂಬಾ thanks. ಅವರು ಇಲ್ಲ, ಸೊ ಹೋಗ್ಲಿ, ಅದು ಅಕಸ್ಮಾತ್ ಆಗಿ ಅವರು ಹಾರ್ಟ್ ಅಟ್ಯಾಕ್ ಆಗಿ ಸಿನಿಮಾದಲ್ಲಿ ಕೂಡ ಸಾಯ್ತಾರೆ. ಸೊ ದೇವಸ್ಥಾನದ ಉದ್ಘಾಟನೆಗೆ ಯಾರನ್ನಾರು ಕರೆಸ್ಬೇಕು ಅಂತ ಹೇಳಿ ಈ ಕೃಷ್ಣಪ್ಪನ ಮೊರೆ ಹೋಗ್ತಾರೆ ಎಲ್ರು, ಯಾಕಂದ್ರೆ ಮೇಷ್ಟ್ರು ಕಾಂಟ್ಯಾಕ್ಟ್ ಜಾಸ್ತಿ ಇರುತ್ತೆ ಅಂತ ಹೇಳಿ. ಅದ್ಭುತವಾದ ಒಂದು ಪರಿಕಲ್ಪನೆ, ಸ್ಕ್ರೀನ್ ಪ್ಲೇ ಮಾತ್ರ ತುಂಬಾ ಚೆನ್ನಾಗಿದೆ, ನರೇಷನ್ಸು ಯಾಕೆ ಏನು ಸೆಕೆಂಡ್ ಹಾಫ್ ನಾನು ನಿಜವಾಗ್ಲೂ ಟೋಟಲಿ ಒಂದು ಏನು ಹೇಳಲ್ಲ, ನೀವು ಸಿನಿಮಾ ಹೋಗಿ ನೋಡ್ಬೇಕು. ಒಂದು ಚಾಲೆಂಜ್ ಮಾಡಿದ್ರು ಮೈತ್ರಿ ಅಂತಂದ್ರೆ ಹೇಳಿದೆ ನಾನು, sampath maitreya ಅವರು. ಸೊ ಅದಕ್ಕೆ ಯಾರಾದ್ರೂ ಚಾಲೆಂಜ್ ಮಾಡೋದಿದ್ರೆ ಈ ಮುಖಾಂತರನೇ ಚಾಲೆಂಜ್ ಮಾಡಿ ಡೈರೆಕ್ಟ್ ಸಿನಿಮಾ ಟೀಮ್ಗೆ. ನಿಮ್ಗೆ ಖುಷಿ ಆಗಿಲ್ಲ ಅಂತಂದ್ರೆ ಡೈರೆಕ್ಟರ್ ಹೇಳಿದ್ದಾರೆ ನನ್ನ ಹತ್ರ ಬಂದು ಮಾತಾಡ್ಲಿ ಅಂತ. ಸೊ ಇವಿಷ್ಟು ಹೇಳಬಲ್ಲೆ ನಾನು. ಆಮೇಲೆ ಇಲ್ಲಿ ಮುಖ್ಯವಾಗಿ ಸಾಕಷ್ಟು ಕ್ಯಾರೆಕ್ಟರ್ಗಳು ಬಂದು ಹೋಗ್ತವೆ ಅಂತ ನಾನು ಹೇಳಿದೆ. ಅದರಲ್ಲಿ ಶಶಿ ಅನ್ನೋ ಪಾತ್ರ, ಈ ಕೃಷ್ಣಪ್ಪನ ಪ್ರೇಯಸಿಯಾಗಿ ಮಾಡಿರುವಂತಹ ಪಾತ್ರ, ಸಣ್ಣ ಸಣ್ಣ ಗೆಸ್ಚರ್ಗಳು, ಆಮೇಲೆ ಸಣ್ಣ ಪುಟ್ಟ ಈ ಪ್ರೀತಿ ಪ್ರೇಮ ಪ್ರಣಯ ಮಾಡ್ಬೇಕಾದ್ರೆ ನಡೆಯುವಂತಹ ಕೆಲವೊಂದು ಸಾಂದರ್ಭಿಕವಾಗಿ ನಡೆಯುವಂತಹ ಕೆಲವೊಂದು ಸನ್ನಿವೇಶಗಳು ನಿಜವಾಗ್ಲೂ ಮನ ಮುಟ್ಟುವಂತಿರುತ್ತೆ. ಆಮೇಲೆ ಈ ಪ್ರೀತಿನೇ ಒಂಥರ ಡಿಫ್ರೆಂಟ್ ಪ್ರೀತಿ, ಅದು ಸಕ್ಸಸ್ ಆಗುತ್ತಾ ಇಲ್ವಾ, ಶಶಿ ಪಾತ್ರ ಮೇಷ್ಟ್ರ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ, ಒಬ್ಬ ಗಂಡಸಿನ ಹಿಂದೆ ಅಥವಾ ಶಕ್ತಿಯಾಗಿ ಗಂಡಸಿಗೆ ನಿಂತ್ಕೊಳ್ಳುವಂತಹ ಹೆಣ್ಣಿನ ಪಾತ್ರದಲ್ಲಿ ಕಾಣಿಸಿರುವಂತಹ ಈ ಶ್ರೀಪ್ರಿಯ ಅವರು ಅದ್ಭುತವಾದ ಒಂದು ಹೊಸ ಪ್ರತಿಭೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಬೇಸಿಕಲಿ ಅವರು ಕ್ಲಾಸಿಕಲ್ ಡ್ಯಾನ್ಸರ್ ಕೂಡ ಅಂತೆ. ಸೊ ಗುಡ್ ಲಕ್ ಅವ್ರಿಗೂ ಕೂಡ. ಇನ್ನೊಂದು ಪಾತ್ರ, ಮುಖ್ಯವಾದ ಪಾತ್ರ ಬರುವಂತದ್ದು ಅನಂತ್ ವೇಲು ಅವರು CM ಅವ್ರ ಪಾತ್ರ ಮಾಡಿರ್ತಾರೆ. ಇಲ್ಲಿ ಒಂದು ಸನ್ನಿವೇಶದಲ್ಲಿ ಏನಾಗುತ್ತೆ, ನಂದೀಶ ಅನ್ನೋ ಒಂದು ಕ್ಯಾರೆಕ್ಟರ್ ರಿವೀಲ್ ಆಗ್ತಾ ಹೋಗುತ್ತೆ ಈ ಸಿನಿಮಾದಲ್ಲಿ. ಆ ನಂದೀಶನ ಕ್ಯಾರೆಕ್ಟರ್ ಏನು, ಯಾಕೆ, ಅಲ್ಲಿ ನಡೆದಂತ ಘಟನೆಯಲ್ಲಿ ನಡೆಯುವಂಥದ್ದೇನು, ಸಂಪತ್ ಅವರು ಯಾರನ್ನ ಹುಡ್ಕೊಂಡು ಬರ್ತಾರೆ, ಸಿನಿಮಾದಲ್ಲಿ ಈ ದೇವಸ್ಥಾನದ ಉದ್ಘಾಟನೆ ಆಗುತ್ತಾ, ಯಾರು ಉದ್ಘಾಟನೆ ಮಾಡ್ತಾರೆ, ಅದಕ್ಕೆ ಕಾರಣಕರ್ತರು ಯಾರು, ಸಾಕಷ್ಟು ಅವಮಾನಗಳಾಗುತ್ತೆ, ಇಲ್ಲಿ ಮೋಸ ಕೂಡ ಆಗುತ್ತೆ ಕೃಷ್ಣಪ್ಪಂಗೂ ಕೂಡ ಮತ್ತೆ ಹಳ್ಳಿಯವರು ಕೂಡ. ಹಳ್ಳಿಯಲ್ಲಿ ಸಾಕಷ್ಟು ಮರ್ಯಾದೆ ಕಳ್ಕೊಂಡಂತಹ ಕೃಷ್ಣಪ್ಪ ನೆಕ್ಸ್ಟ್ ಮಾಡುವಂತಹ ಸ್ಟೆಪ್ಸ್ ಏನು, ಅವ್ನು ತಗೊಳ್ಳುವಂತಹ ನಿರ್ಧಾರಗಳೇನು, ನಾವ್ ಏನೋ ಅನ್ಕೊಂಡು ಹಿಂಗಾಗ್ಬೋದಪ್ಪ ಅಂತ ಪ್ರೆಡಿಕ್ಟ್ ಮಾಡ್ತಾ ಹೋಯ್ತು ಅಂತಂದ್ರೆ ಅದಕ್ಕೆಲ್ಲ ಚೆನ್ನಾಗಿ ಒಡೆದು ಹಿಂಗಲ್ಲ ಹಿಂಗೆ ಅಂತ ಸಿನಿಮಾನ ತೋರಿಸಿರುವಂತಹ ನವೀನ್, ಮತ್ತೊಮ್ಮೆ ನಿಜವಾಗ್ಲೂ thanks, ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ ನೀವು. ಸೊ ಇವಿಷ್ಟು ಒಂದ್ ಕಡೆ ಆಯ್ತು ಅಂತಂದ್ರೆ ಸಿನಿಮಾದಲ್ಲಿ ನೋಡ್ಬೇಕಾಗಿರುವಂತ ಅಂಶ ಕಾಮಿಡಿ, ಎಮೋಷನ್, ಲವ್, ಫೈಟ್ ಅಂತೂ ಇಲ್ಲ ಬಿಡಿ. ನಾರ್ಮಲ್ ಆಗಿ ಈ ಸ್ಟ್ರಗ್ಲಿಂಗ್ ಅಂತ ಇರುತ್ತಲ್ಲ ಅಂಥದ್ದು ಸಣ್ಣ ಪುಟ್ಟ ಗಲಾಟೆಗಳು ಅವು ಇವು ಇರ್ತವೆ. ಮನುಷ್ಯನ ಬದಲಾವಣೆಗಳ ಬಗ್ಗೆ ಒಂದು ಸ್ಟೇಜ್ ಹೋದಾಗ ಅಥವಾ ಒಂದು ಸ್ಟೇಜ್ ಏನು ಇಲ್ಲದೆ ಇದ್ದಾಗ ಹೆಂಗಿರ್ತಾರೆ, ನಮ್ಮ ಎದುರುಗಡೆ ಇರೋರು ಹೇಗೆ ಒಬ್ಬ ವ್ಯಕ್ತಿನ ಜಡ್ಜ್ ಮಾಡ್ತಾರೆ ಅನ್ನೋದೇ ಈ ಸಿನಿಮಾದ ಒಂದು ಕತೆ. ಸೊ ಸ್ನೇಹಿತರೆ, ಇವಿಷ್ಟಾಗಿತ್ತು. ಸೆಕೆಂಡ್ ಹಾಫ್ ಮಾತ್ರ ನಾನು ಹೇಳ್ತೀನಲ್ಲ, ಫಸ್ಟ್ ಹಾಫೇ ಒಂಥರ ನಕ್ಕು ನಕ್ಕು ನಲ್ಸಿದ್ರೆ ಸೆಕೆಂಡ್ ಹಾಫ್ ಮಾತ್ರ ಅದ್ಭುತ ಕಣ್ರಿ.
ಹೆಂಗೋ ಕರ್ಕೊಂಡಿದ್ದ ಅವ್ರಿಗೆ ಕಾಲೇ.
ಯಾವುದೇ ಕಾರಣಕ್ಕೂ ನಿಮಗೆ ಬೇಜಾರೇ ಆಗಲ್ಲ ಸಿನಿಮಾ. ನಿಜವಾಗ್ಲೂ ಹೇಳ್ತೀನಿ, ಮಿಸ್ ಮಾಡ್ಕೊಂಡ್ರೆ ಒಳ್ಳೆ ಅಂದ್ರೆ ಅತ್ಯದ್ಭುತವಾದ ಸಿನಿಮಾ ಮಿಸ್ ಮಾಡ್ಕೋತೀರಾ. ನನ್ನ ಪ್ರಕಾರ ರೀಜನಲ್ ಆಗಿ ಅವಾರ್ಡ್ ಅಂತೂ ಗ್ಯಾರಂಟಿ ತಗೊಳುತ್ತೆ. ಒಂದು ಸಿನಿಮಾದಲ್ಲಿ ಮೆಸೇಜ್ ಇರಲೇಬೇಕು ಅನ್ನೋದಕ್ಕೆ ಪ್ರತಿಯೊಂದು ಆಯಾಮದಲ್ಲೂ ಸಿನಿಮಾದಲ್ಲಿ ಸಾಕಷ್ಟು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇವಿಷ್ಟು ಹೇಳ್ಬಲ್ಲೆ. ಸೊ ಇಷ್ಟು ವಿಮರ್ಶೆನೋ ಅಥವಾ ನನ್ನ ಅನಿಸಿಕೆನೋ ಏನನ್ಸುತ್ತೋ ನನಗೂ ಗೊತ್ತಿಲ್ಲ. ಬೇಗ ಮುಗಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಎಷ್ಟೊತ್ತಾಗಿದೆ ನನಗೂ ಗೊತ್ತಿಲ್ಲ. ಸೊ murane Krishnappa ಈ ಪ್ರಾಂತ್ಯದ ಭಾಷೆ, Last but not least, sorry, Varthur ಸಂತೋಷ್ನ ಇಲ್ಲಿ ನಿಜವಾಗ್ಲೂ ನೆನೆಸ್ಕೋಬೇಕು. ಆ ಭಾಷೆಯನ್ನ ಅವರು ಉಪಯೋಗಿಸುವಂತಹ ಲೋಕಲ್ ಭಾಷೆ, ಅಲ್ಲಿನ ಒಂದು ಪ್ರಾಂತ್ಯದ ಭಾಷೆ ಇಷ್ಟು ಮೇಲ್ಮಟ್ಟಕ್ಕೆ ಹೋಗ್ಬೇಕು ಅಂತಂದ್ರೆ ವರ್ತೂರ್ ಸಂತೋಷ್ ಕೂಡ ಅಷ್ಟೇ ಕಾರಣವಾಗಿರ್ತಾರೆ. ಬಿಗ್ ಬಾಸ್ ನಲ್ಲಿ ಹೋಗಿ ಬಂದಾಗ ಅವರ ತನವನ್ನ ಬಿಡದಂಗೆ ಅವರ ಭಾಷೆಯಲ್ಲೇ ಮಾತಾಡಿ, ಅಂದ್ರೆ ಆ ಪ್ರಾಂತ್ಯದ ಭಾಷೆ ಅವಹೇಳನ ಮಾಡ್ತಾ ಇಲ್ಲ, ಎಷ್ಟು ಇಂಪಾಗಿ ತಂಪಾಗಿ ನಗು ತರಿಸುವಂತಹ ಒಂದು ಭಾಷೆ ಅಥವಾ ಬಹಳ ಹತ್ರವಾಗುವಂತಹ ಭಾಷೆ. ಇದನ್ನ ವರ್ತೂರ್ ಸಂತೋಷ್ ಅವರು ಬಿಗ್ ಬಾಸ್ ಮುಖಾಂತರ ನಿನ್ಕ ನನ್ಕ ಇದಪ್ಪು ಅದಪ್ಪು ಬಂದ್ಬಿಡ್ರಪ್ಪು ಹೋಗ್ಬಿಡ್ರಪ್ಪು ಇವೆಲ್ಲ ಸಾಕಷ್ಟು ನಗು ತರುತ್ತೆ. ಹಾಗೇನೆ ಮಿಸ್ ಮಾಡ್ದಂಗೆ Murane Krishnappa ಸಿನಿಮಾ ನಿಮ್ಮ ಹತ್ತಿರದ ಥಿಯೇಟರ್ಗೆ ಹೋಗಿ ನೋಡಿ ಅಂತ ನನ್ನ ಪ್ರಾರ್ಥನೆ, ಪ್ರಾರ್ಥನೆ, ಪ್ರಾರ್ಥನೆ. Thank you. ABC News Karnataka.